Hi, hello, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ kaverikannadamedium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾವೇರಿ ರೂಮ್ಗೆ ಬರ್ತಾ ಇರ್ತಾಳೆ. ಅಲ್ಲೇ ಕೂತಿದ್ದಂತಹ ವೃಂದ ಅದನ್ನು ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಅಗಸ್ತ್ಯನ ಜೊತೆ ತೆಗೆದಂತಹ ಫೋಟೋನ ತೋರಿಸಲು ಹೋಗ್ತಾಳೆ ವೃಂದ. ನೋಡು ಕಾವೇರಿ ಅಂತಾಳೆ. ಅಲ್ಲ ಅಲ್ಲ ಅಲ್ಲ, ದುರ್ಗಿ ಅಂತ ಕರೀತಾಳೆ. ಆಯಿತು ಹೇಳು ಹೇಳ್ಕ ಅಂತಾಳೆ ಕಾವೇರಿ. ನೋಡು ನೋಡು, ಈ ಕಪಲ್ ಎಷ್ಟು ಕ್ಯೂಟ್ ಆಗಿದ್ದಾರೆ ಅಲ್ವಾ ಅಂತ ವೃಂದ ಕೇಳ್ತಾಳೆ. ಆಗ ಕಾವೇರಿ, ಈ ಕರ್ಮ ಒಂದು ನೋಡಬೇಕಿತ್ತು ಅಲ್ಲ, ನಿನ್ನ ಬುದ್ಧಿ ಸರಿ ಆಯ್ತಾ ಹೆಂಗೆ ಅಂತ ಕೇಳ್ತಾಳೆ. ಇನ್ನೊಬ್ಬಳ ಗಂಡನ ಮೇಲೆ ಆಸೆ ಪಡ್ತಾ ಇದೆಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಈ ಮೂರು ಮೂರು ಈರುಳ್ಳಿಗೆ ಮಾರಿದ್ಯಾ ಅಂತ ಹೇಳ್ತಾಳೆ. ಏ ಏನು ಹೇಳಿ ಮಾತಾಡ್ತಾ ಇದೀಯಾ ಅಂತ ವೃಂದ ಕೇಳ್ತಾಳೆ. ನಿನಗೆ ನನ್ನ ಅಗಸ್ತ್ಯನ ಬಗ್ಗೆ ಏನು ಗೊತ್ತು? ಅವನು ಕಾವೇರಿನ ಪ್ರೀತಿಸಿ ಮದುವೆ ಆಗಿಲ್ಲ, ಬಲವಂತದಿಂದ ಆ ಮದುವೆ ಆಗಿದ್ದು. ಅದಕ್ಕೆ ಕಾವೇರಿ ಹೇಳ್ತಾಳೆ, ಏ ಬಲವಂತದ್ದೋ ಪ್ರೀತಿ ಮದುವೆನೋ ಅದನ್ನೆಲ್ಲ ಕರ್ಕೊಂಡು ನನಗೇನಾಗಬೇಕಾಗಿದೆ? ನೋಡು, ಅವರಿಬ್ಬರು ಗಂಡ ಹೆಂಡತಿ, ಅವ್ರ ಮಧ್ಯೆ ನೀನು ಯಾಕೆ? Look Kaveri, I mean Durgi, ಅಗಸ್ತ್ಯನ ಮನಸ್ಸಲ್ಲಿ ಕಾವೇರಿಗೆ ಅವತ್ತೂ ಜಾಗ ಇರಲಿಲ್ಲ, ಇವತ್ತೂ ಜಾಗ ಇಲ್ಲ. ಅವನ ಮನಸ್ಸಲ್ಲಿ ಜಾಗ ಇರೋದು ಈ ವೃಂದಂಗೆ ಮಾತ್ರ. ಇಷ್ಟ ಇದ್ದು ಮದುವೆ ಆದರೆ ಮಾತ್ರ ಅದು ಮದುವೆ, ಇಲ್ಲ ಅಂದರೆ ಅದನ್ನು ಪಾಪ ಅಂತಾರೆ. ಆಗ ಕಾವೇರಿಗೆ ಶಾಕ್ ಆಗುತ್ತೆ. ಕಾವೇರಿ ಕೇಳ್ತಾಳೆ, ನಿನಗೆ ಹೆಂಗೆ ಗೊತ್ತು ಕಾವೇರಿನ ಪ್ರೀತಿ ಮಾಡ್ತಾ ಇಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ವೃಂದ, ದುರ್ಗಿ, ಅದೆಲ್ಲ ನನಗೆ ಗೊತ್ತು, ಈ ಜಗತ್ತಿನಲ್ಲಿ ನನಗೆ ಅಗಸ್ತ್ಯ ಒಬ್ಬ ಸಿಕ್ಕಿದರೆ ಸಾಕು, ಏನೂ ಬೇಡ ಅಂತಾಳೆ ವೃಂದ. ಇಲ್ಲಿ ನೋಡು ಅಂತ ಅಗಸ್ತ್ಯನ ಜೊತೆ ತೆಗೆದಂತಹ ಫೋಟೋಸ್ನೆಲ್ಲ ತೋರಿಸ್ತಾ ಇರ್ತಾಳೆ. ಅದನ್ನೆಲ್ಲ ನೋಡಿ ಕಾವೇರಿಗೆ ತುಂಬಾ ಬೇಜಾರಾಗುತ್ತೆ, ನೋಡ್ತಾ ಇರ್ತಾಳೆ. ವೃಂದ ಹೇಳ್ತಾಳೆ, ನೋಡಿದ್ಯಾ ನಾನು ಮತ್ತು ಅಗಸ್ತ್ಯ ಹೇಗೆಲ್ಲ ಫೋಟೋ ತೆಗೆಸ್ಕೊಂಡಿದ್ದೀವಿ ಅಂತ ಹೇಳ್ತಾಳೆ. ಕಾವೇರಿ ಮೇಲೆ ಪ್ರೀತಿ ಇದ್ದಿದ್ರೆ ಈ ಥರ ಫೋಟೋ ತೆಗೆಸ್ಕೊಳ್ತಿದ್ನ ನನ್ನ ಜೊತೆ ಅಂತಲೂ ಹೇಳ್ತಾಳೆ. ಅದಕ್ಕೆ ಕಾವೇರಿ, ಅವೆಲ್ಲ ಹಳೆ ಫೋಟೋಸ್ ತಾನೇ, ಇವಾಗ ಕಾವೇರಿ ಮೇಲೆ ಪ್ರೀತಿ ಬಂದಿರಬಹುದು, ಪ್ರೀತಿನೂ ಇಲ್ಲ ಮಣ್ಣು ಇಲ್ಲ, ನನ್ನ ಮತ್ತು ಅಗಸ್ತ್ಯ ಮದುವೆ ಹಾಗೇ ಆಗುತ್ತೆ. ಅದೇನೋ ಹೇಳ್ತಾರೆ ಅಲ್ವಾ, ಸ್ವರ್ಗದಲ್ಲಿ ಮದುವೆ ನಿಶ್ಚಯ ಆಗಿರುತ್ತೆ ಅಂತ, ಅದೇ ಥರ ನಂದು ಮತ್ತು ಅಗಸ್ತ್ಯಂದು ಸೇಮ್ ಟು ಸೇಮ್. ಕಾವೇರಿಗೆ ಫುಲ್ ಶಾಕ್ ಆಗುತ್ತೆ.